ಏನ್ ಹಿಂಗೆ ಕಾಲೇಜಿಗೆ ಬಂದಿದ್ದಲ್ಲ, ಅದೇನದು ಗಲಾಟೆ ಅದು JCB ಹತ್ರ? ನಂಗೂ ಗೊತ್ತಿಲ್ಲ ಕಣೆ ಪವಿ, ಏನದು?
ಏ, ಏನಿಲ್ಲ ಕಣೆ, ಅದ್ ಯಾರೋ ಬೇರೆಯವ್ರು ಯಾರೋ ಪಕ್ಕದ ರೋಡವರು ನಮ್ ಗೌಡ್ರನ್ನವರಲ್ಲ, ಅದೇ ಅವರು ನನ್ನ ಕೇಳಿದ್ರಲ್ಲ, ಅವ್ರ ಹತ್ರ ಜಗಳ ಮಾಡ್ತಿದ್ರಂತೆ ಅಷ್ಟೇ, ಇನ್ನೇನಿಲ್ಲ.
ಓ, ಅವ್ರ ಮನೆಗೇನ ನೀನು ಮದುವೆ ಆಗಿ ಹೋಗೋದು? ನಂಗೂ ಗೊತ್ತಿತ್ತಿಲ್ಲ ಬಿಡು, ಈಗ ಗೊತ್ತಾಯ್ತು. ಅದೇ ಏನೋ ಕಂಪ್ಲೇಂಟ್ ಅಲ್ಲಿ ಗೊತ್ತಾವ್ರ ನೋಡಲ್ಲಿ, ಅಲ್ಲಿ ಕಾಣಿಸ್ತವ್ರಲ್ಲ. ಏನಮ್ಮಿ ಅದೇನೋ ಮಾತಾಡ್ತಿದ್ದೀರಾ?
ಏನೋ ನನ್ ಬಗ್ಗೆನೇ ಮಾತಾಡ್ತವ್ರಪ್ಪ, ಏನು ಅಂತ ಗೊತ್ತಿಲ್ವಲ್ಲೇ.
ಏ, ಸುಮ್ಕೆ ಬಾರಣ, ನಿನ್ ಮೊದ್ಲ ಇವಾಗ ಆಗಿರೋದ್ ಸಾಕಾಗಲ್ವಾ? ಅವ್ರೇನಾರ ಮಾತಾಡ್ಕೊಂಡ್ರೆ ನಮ್ಗೇನು, ನಮ್ ಪಾಡಿಗೆ ನಾವು ಹೋಗೋಣ ಬಾ.
ಅಜ್ಜಿ, ಅವ್ರ ಬಗ್ಗೆನೆ ಮಾತಾಡ್ತಿರೋದು. ಅಲ್ಲಿ ಬತ್ತವ್ರ ನೋಡು ಅಣ್ಣ ತಂಗಿ, ಅವ್ರೇನೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ಗೌಡ್ರ ಮನೆ ಇದಕ್ಕೆ ಮಂಜಣ್ಣ ತಗಣ್ಣನಲ್ಲ 1 ಕೋಟಿ ಮನೆ, ಆ ಮನೆ ಕಟ್ಟಕ್ಕೆ ಆ ಸೈಟ್ನ JCB ಬಂದು ಕ್ಲೀನ್ ಮಾಡ್ತಿತ್ತಂತೆ. ಅಲ್ಲಿ ಹೋಗ್ಬಿಟ್ಟು ಇವರಿಬ್ರು ಚಮಚಗಿರಿ ಮಾಡಿರೋದು. ಹೌದಮ್ಮಿ, ಇವರಿಬ್ರು ಇದೇ ಕೆಲಸ ಅಮ್ಮಿ. ಮೊನ್ನೆ ಇಲ್ಲಿ ನಮ್ಮ ಬೈರಣ್ಣ ಮನೆ ಕಟ್ತಿದ್ನಲ್ಲ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿತ್ತಿಲ್ಲ. ಇವಳು ಹೋಗಿ, ಇವಳು ತಂಗಿ ಅವಳಲ್ಲ, ಇಲ್ಲಿ ಬತ್ತಾವಳ ನೋಡ್, ಕನ್ನಡಕ ಹಾಕೊಂಡು ಒಳ್ಳೆ ಎಮ್ಮೆ ತಿಮ್ಮೆ ಇವಳು. ಅವಳು ಹೋಗ್ಬಿಟ್ಟು ಇದ್ ಮಾಡಿದ್ಲು. ಅದೇ ಅಮ್ಮಿ, ಇವ್ರದ್ದು ಅಣ್ಣ ತಂಗಿದ್ ಇಬ್ರದ್ದು ಅದೇ ಕೆಲಸ. ಇವ್ರಿಗೇನ್ ಮೆಂಟ್ಲಾಗ್ಬಿಟ್ಟವ್ರ ಏನೋ ಗೊತ್ತಿಲ್ಲ ಅಮ್ಮಿ.
ಏ ಹುಡ್ಗಿ, ಏನದು ಚೋಟುದ್ದ ಇದ್ಯಾ, ಎಷ್ಟ್ ಮಾತಾಡ್ತೀಯಾ ಈ ಅಜ್ಜಿ ಜೊತೆ ಸೇರ್ಕೊಂಡು? ಏ ಅಜ್ಜಿ, ನಿಂಗೂ ಬುದ್ಧಿ ಇಲ್ವಾ? ಮಕ್ಳ ಹತ್ರ ಏನೇನ್ ಮಾತಾಡ್ತೀಯಾ? ಏನದು ನೀನ್ ತಂದಾಕ್ತೀಯ ನನ್ಗೆ ಎಮ್ಮೆ ಗಿಮ್ಮೆ ಎಲ್ಲ ಅಂತೀಯಲ್ಲ, ನಾನೇನಾದ್ರೂ ನಿಮ್ಮನೆ ಕೂಳ್ ತಿಂತ ಇದೀನಾ?
ಏ, ನಾನು ಚಿಕ್ಕ ಹುಡುಗಿನೇನೆ, ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಹೋಗೆಲೇ ಹೋಗೆ ಮುಚ್ಕೊಂಡು. ನಾನು ಯಾರ ಮನೇನು ಹಾಳು ಮಾಡಿಲ್ಲ ನಿಂತರ. ಎಲ್ಲ ನಮ್ದೇ ಅಂತೀರಾ ಎಲ್ಲ. ಈ ನಾನು ಕೂತಿರೋದು ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ನಿಂದೆ ಅನ್ಬಿಡು. ಹೋಗೆ ಹೋಗೆ ಮುಚ್ಕೊಂಡು.
ಏ ಹೋಗಿ ಹೋಗೆ, ಕಂಡಿದ್ದೀನಿ. ಓ, ನಾನೇನ್ ಚಿಕ್ಕ ಹುಡ್ಗಿನ? ನಾನು ಸೆಕೆಂಡ್ ಇಯರ್ ಓದ್ತಾ ಇದ್ದೀನಿ. ಬಂದ್ಬಿಟ್ಲು ಏನೋ ಹೇಳಕ್ಕೆ. ಓ, ಕಂಪ್ಲೇಂಟ್ ಕೊಟ್ಟಿದ್ ನೀನೇ ಅಲ್ವಾ ಮನೆ ಹಾಳು ಕೆಲಸ ಮಾಡೋದು, ಅದಕ್ಕೆ ಮಾತಾಡ್ತವ್ರೆ ಎಲ್ಲ. ತಗ, ನೀನ್ ಮಾಡಿದ್ದು ಅದೇ.
ಹೋಗ್ಲಿ ಬಿಡಮ್ಮ, ನಮ್ದೇ ತಪ್ಪಾಗಿದೆ. ನೀವೆಲ್ಲ ನಾವು ಅಲ್ಲಿಂದ ನೋಡ್ತಾ ಇದ್ದೀನಿ, ಆ ಬೈರಮ್ಮ ಲಿಂಗಮ್ಮ ಅವರು ಬೈದ್ರು, ಎಲ್ಲಾರು ಬೈತಾ ಇದೀರಲ್ಲಮ್ಮ. ಅಜ್ಜಿ ಹೋಗ್ಲಿ ಬಿಡಜ್ಜಿ, ನಮ್ದೇ ತಪ್ಪು, ನಮ್ಗೆ ಗೊತ್ತಾಗಿಲ್ಲ. ಇವ್ಳು ಮಾತು ನನ್ ತಂಗಿ ಮಾತು ಕೇಳ್ಕೊಂಡು ನಂಗೆ ಓದಕ್ ಬರಲ್ಲ. ಇವಳು ಯಾರೇ ಹೋಗಿ JCB ಅಲ್ಲಾಡ್ಸ್ಲಿ ಯಾರ ಮನೆ ಸೈಟಲ್ಲಿ ನಮ್ದೇ ಹಣ ನಮ್ದೇ ಹಣ ಅನ್ಬಿಟ್ಟು ಕಂಪ್ಲೇಂಟ್ ಕೊಡೋಣ ಬಾ ಅಂತಾಳೆ. ನಾನ್ ಹಂಗ ಕೊಟ್ಟಿದ್ದಮ್ಮ, ನನ್ಗೂ ಗೊತ್ತಿಲ್ಲ, ಇವಳ ಮಾತಿನ ಮೇಲೆ ಕೇಳಲ್ಲ.
ಅಲ್ಲಪ್ಪ, ನಿಂಗಾರ ಗೊತ್ತಾಗ್ಬೇಡ? ಹಾ, ನೀನು ಊರವ್ರ ಹೆಣ್ಮಕ್ಳ ಹತ್ರ ಎಲ್ಲ ಬೈಸ್ಕೊಂತಿದ್ಯಾ. ಹೋಗ್ ಹೋಗ್ ಹೋಗು ಹೋಗ. ಸುಮ್ನೆ ಯಾಕೆ ಬೈತಾರೆ? ನೀವು ಮಾಡಿರೋದಕ್ಕೆ ಬೈಯೋದು. ನಾನೇನಾರ ಅಲ್ಲಿದ್ದಿರೆ ಆ ಗೌಡ ಬಿಟ್ ಕಳ್ಸನೆ. ನಿನ್ ತಂಗಿ ಚಪ್ಲಿ ಚಪ್ಲಿ ನೋಡಿ. ಹೋಗೆ ಹೋಗೆ, ಮತ್ ನಿಂತೊಳಿ ಮುಖ ಏನೋ ಒರೆಸ್ಕೊಂಡು.
ಹೋಗ್ತೀನಿ ಬಿಡಿ, ಅದೇನ್ ಹಂಗಾಡ್ತೀರಾ? ಏ, ರೋಡಲ್ಲೂ ನೆಮ್ಮದಿಯಾಗಿ ಹೋಗಕ್ ಬಿಡಲ್ಲ, ಏನ್ ಮುತ್ಕಿದಿರೋ ಏನೋ. ಬಾಗ್ಲು ಮುಂದೆನೆ ಕಾಯ್ಕೊಂಡ್ ನಿಂತಿರ್ತಾರೆ ಕಂಡೋರ್ ವಿಚಾರ ಮಾತಾಡಕ್ಕೆ.
ಏ, ನಾವ್ ಹಂಗೆ ಅಮ್ಮ, ನಾವ್ ಒಂಚೂರು ಸಿಕ್ಕು ಸಾಕು ಮಾತಾಡ್ತೀವಿ. ನಿಮಗ್ ಬುದ್ಧಿ ಇಲ್ವಾ? ಹೋಗಿ ಕಂಪ್ಲೇಂಟ್ ಕೊಟ್ಟಿಯಲ್ಲ ಗೌಡ್ರ ಮುಂದೆ, ಆ ಗೌಡ ಎಂತ ಒಳ್ಳೆಯವನು.
ನಮ್ಮ ಪವಿನ್ ಬೇರೆ ಪಾಪ ಮಂಜಂಗೆ ಮದುವೆ ಮಾಡ್ಕೊಳಕ್ ಅವನೆ. ಆ ಹೊಟ್ಟೆ ಊರಿಗೆ ನೀನ್ ಎಲ್ಲಿ ಮಂಜುನ್ ಮದುವೆ ಮಾಡ್ಕೊಳಕ್ ಆಗಲ್ಲ ಅನ್ಬಿಟ್ಟು ಹೊಟ್ಟೆ ಊರಿಗೆ ಕೊಟ್ಟ ಏನೋ. ಹೋಗು ಹೋಗು, ಕೆಲ್ಸ ನೋಡೋಗು.
ಏನು, ನಾನು ಮನ್ಷನ್ ಮದ್ವೆ ಆಗದಾ? ಬಾರಿ ಕನ್ಸ್ ಕಾಣ್ತಾ ಇದೆಯಾ ಬಿಡು, ಮಾಡಕ್ ಕೆಲ್ಸ ಇಲ್ವಲ್ಲ ನಿಮ್ಗೆಲ್ಲ, ಅದಕ್ಕೆ.
ಹೌದು ಅಜ್ಜಿ, ನನ್ಗೂ ಜ್ಞಾನ ಬಂದಿಲ್ಲ. ಅದೇ 1 ಕೋಟಿ ಸೈಟ್ ಬೇರೆ ತಗೋಬಿಟ್ಟಾನೆ, ಈಗ ಮನೆ ಬೇರೆ ಕಟ್ಟಿಸ್ತಾನೆ. ಆಕೆ ನಮ್ಮ ಅಕ್ಕ ಮದ್ವೆ ಆಗಿ ಹೋಗೋ ಜಾಗಕ್ಕೆ ಹುಳಿ ಹಿಂಡಕೋಳೆ. ಹುಳಿ ಎಲ್ಲಿ ಇಟ್ಕೊಂಡಿರ್ತಾಳೆ? ಎಲ್ಲಿ ಇಟ್ಕೊಂಡಿರ್ತೀಯ? ಪ್ಯಾಂಟಲ್ಲಿ ಇಟ್ಕೊಂಡಿರ್ತೀಯ ಅದ್ ನಿಂಬೆಣ? ಹೋಗಿ ಹೋಗಿ, ಮಾಡಕ್ ಕೆಲ್ಸ ಇಲ್ಲ. ನಿನ್ನಂತರ ಊರ್ ಬಿಟ್ಟು ಓಡಿಸ್ಬೇಕು. ಗೌಡ್ರಿಗೆ ಹೇಳ್ತೀನಿ ತಡಿ, ಗೌಡ್ರಿಗೆ ಗೊತ್ತಿಲ್ಲ. ಗೌಡ್ರು ಬಂದಿದ್ರಂತೆ ಮೊನ್ನೆ. ಗೌಡ್ರಿಗೆ ಹೇಳಿ ನಿಮ್ನ ಊರ್ನ ಖಾಲಿ ಮಾಡಿಸ್ತೀನಿ.
ಆಯ್ತು ಬಿಡ್ರಮ್ಮ, ಆತಾಗ ಏನ್ ಬೈತೀರಾ, ನಾವ್ ಹೋಗ್ಬಿಡ್ತೀವಿ. ನೀವು ಹೆಂಗಾರ ಬೈಕಳ್ರಪ್ಪ, ನಾವು ನೀವು ನಿಂತಿದ್ರೆ ನೀವು ಮಾತಾಡ್ತಾನೆ ಇರ್ತೀರ. ಹೋಗ್ಬಿಡ್ತೀವಪ್ಪ, ನಾವು ಹೋಗ್ಬಿಡ್ತೀವಿ.
ಪವಿ, ನೀನು ಮದ್ವೆ ಆಗ ಹೋಗೋ ಜಾಗಕ್ಕೆ ಇವ್ರು ಹುಳಿ ಹಿಂಡಕ್ ಹೋಗಿದಾರೆ. ಈಗ ನಂಗೆ ಗೊತ್ತಾಯ್ತು ಐಡಿಯಾ. 1 ಕೋಟಿ ಸೈಟ್ ಅಂದ್ರೆ ಏನ್ ಕಮ್ಮಿನಾ? ಮತ್ತ ಆ ಹುಡ್ಗ 1 ಕೋಟಿನ 2 ಕೋಟಿನ ಕೊಟ್ಟು ಮನೆ ಕಟ್ತಾನೆ. ಒಳ್ಳೆ ಮನೆಗೆ ಹೋಗ್ತಿದ್ಯಾ ಬಿಡಮ್ಮ, ಹೆಂಗೋ ಚೆನ್ನಾಗಿರು.
ಓ ಬಿಡಜ್ಜಿ, ಏನೋ ಆಯ್ತು ಬಿಡು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.